ನಾನು ಅವರು ವಿಡಿಯೋ ರೆಕಾರ್ಡ್ನಲ್ಲಿ ಹೇಳಿದಾರಲ್ಲ ಅದರ ಆಧಾರದ ಮೇಲೆ ಹೇಳಿದರು ವಿಡಿಯೋ ರೆಕಾರ್ಡ್ ಅವರೇ ಮಾತಾಡಿದ್ದಾರೆ ಅದರ ಮೇಲೆ ಮಾತಾಡಿರೂ ಯಾರು ಯಾರು ಈಗ ಸಿ ಬಿ ಬಿ ಐಗೆ ಮಾಡಲಿ ಕೊಡ್ಲಿ ಕೇಂದ್ರ ಸರ್ಕಾರ ಮಾಡಲಿಕ್ಕೆ ಸಿಬಿಐ ಅಲ್ಲಪ್ಪ ಈಗ ನೀವು ಮಾಧ್ಯಮದವರು ವಾಯ್ಸು ಅವ್ರದಾ ಇಲ್ವಾ ಅನ್ನೋದು ಫಸ್ಟು ನೀವು ತೀರ್ಮಾನ ಮಾಡಿ ನಿಮ್ಮ ತೀರ್ಮಾನ ನಿಮಗೆಲ್ಲ ಗೊತ್ತಾಗ್ತಿರ್ತಾನೆ ಈಗ ಅವ್ರೇನು ಸ್ಟೇಟ್ಮೆಂಟ್ ರೆಕಾರ್ಡ್ ನೋಡಿದೀರ ನೀವು ಅವರೇ ಅವರೇ ಅವ್ರದ್ದು ಎಲ್ಲೋ ವಾಯ್ಸು ಹಾಂ ಮತ್ತೆ ಈಗ ಇಲ್ಲ ಅಂತಂದ್ರೆ ಪತ್ರ ಬರೆದಿದ್ದೀನಿ ಪ್ರೈಮ್ ಮಿನಿಸ್ಟರ್ಗೆ ಅಂತ ಹೇಳಿ ಬರೆದಿದ್ದೀನಿ ಅಂತ ಹೇಳಿದ್ದಾರೆ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದೀನಿ ಅಂತ ಹೇಳಿದ್ದಾರೆ ಅದ್ರ ಮೇಲೆ ನಾನು ಹೇಳಿದ್ದೀನಿ ಇಲ್ಲ ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಯಾರು ಈಗ ಎಲ್ಲಿ ಸವಾಲು ಹಾಕಿದರು ಕೇಂದ್ರ ಸರ್ಕಾರ ಕೊಡಲಿಲ್ಲಪ್ಪ ಅವ್ರದೇ ಸರ್ಕಾರ ಇದೆಯಲ್ಲ ಇಲ್ಲ ಅಲ್ಲಿ ಮೇಲೆ ಮೇಲೆ ಕೊಡಲಿ ಅವರು ಪ್ರೈಮ್ ಮಿನಿಸ್ಟರ್ ಹೇಳ್ತಾರಲ್ಲ ನಾ ನಕ್ಕುಂಗ ನಾ ಕಾನೇ ತುಂಗ ಅಂತ ಹೇಳ್ತಾರೆ ಕೊಡ್ಲಿಕ್ಕೆ ಹಾಂ ಸೋಮವಾರ ಮಂಗಳವಾರ ಬುಧವಾರ ಚರ್ಚೆ ಆಗಬೇಕು ಅಂತ ಹೇಳಿದ್ರು ಉತ್ತರ ಕರ್ನಾಟಕದ ತ್ರೀ ಡೇಸು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಅಂತ ಏನು ಮಾತಾಡ್ತಾರೆ ಚರ್ಚೆ ಚರ್ಚೇನು ಮೇಲೆ ಸರ್ಕಾರ ಉತ್ತರ ಕೊಡ್ತದೆ ಸ್ವಾಮೀಜಿಗಳು ಹೇಳ್ತಾರೆ ಚಿಕ್ಕೋಡಿಯನ್ನ ಜಿಲ್ಲೆ ಆಗಿ ಪರಿವರ್ತನೆ ಮಾಡ್ಬೇಕು ಅಂದ್ರೆ ಮುಂದ ಬರುವ ಹೋರಾಟದಲ್ಲಿ ನಾವು ಎಚ್ಚರಿಕೆಯನ್ನು ನೀಡ್ತೀವಿ ಅಂತ ಹೇಳ್ತಾರೆ ಚಿಕ್ಕೋಡಿ ಈಗ ನಾವು ಎಲ್ಲ ಎಮ್ ಎಲ್ ಎಗಳ್ನು ಬೆಳಗಾಂ ಕರೆದು ಮಾತಾಡಿ ಸರ್ಕಾರ ವಿರೋಧ ಇಲ್ಲ ಸರ್ಕಾರ ಆಗಲೇ ಜೇಜ್ ಪಟೇಲ್ ಇರುವಾಗಲೇ ಮಾಡಬೇಕು ಅಂತ ಇತ್ತು ಈಗಲೂ ನಾವೇನು ವಿರೋಧ ಇಲ್ಲ ಬಟ್ ಎಲ್ಲ ಎಮ್ ಎಲ್ ಎಗಳನ್ನೂ ಕರೆದು ಒಂದು ಅಭಿಪ್ರಾಯ ತಗೊಂಡು ಮಾಡ್ತೀವಿ